ಹಾಯ್, ಹಲೋ, ನಮಸ್ತೆ. Bullet Reporter ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಅರುಣ್ ಬಡಿಗೇರ್. ಇವತ್ತು ನಾನು ಸಕ್ಕರೆ ನಾಡು ಅಕ್ಕರೆಯ ಜನರನ್ನ ಮಾತನಾಡ್ಸಕ್ ಬಂದಿದ್ದೀನಿ, ಅದು Mandya ದಲ್ಲಿ. ಸೊ mandya lok sabha ಕ್ಷೇತ್ರದಲ್ಲಿರುವಂತಹ ಜನರು ಯಾರ ಬಾಯಲ್ಲಿ ಸಕ್ಕರೆಯನ್ನ ಹಾಕಕ್ಕೆ ತಯಾರಾಗಿದ್ದಾರೆ, ಇನ್ನು ಇಲ್ಲಿರುವಂತಹ ಕಾವೇರಿ ಮಾತೆ ಯಾರಿಗೆ ಆಶೀರ್ವಾದವನ್ನ ಮಾಡ್ತಾಳೆ? ಬಹಳ ಮುಖ್ಯ ಕಾವೇರಿ ವಿಚಾರವೂ ಕೂಡ ಇಲ್ಲಿ ಅಷ್ಟೇ, ರೈತರ ವಿಚಾರವೂ ಕೂಡ. ಹಾಗಾಗಿ ಒಳಗಿನವರು ಹೊರಗಿನವರು ಒಂದು ಕಡೆಗೆ ಚರ್ಚೆ ಆಗ್ತಾ ಇದ್ರೆ, ಕೇಂದ್ರದ ಮಂತ್ರಿ ನಮ್ಮ ಗ್ಯಾರಂಟಿ ಅನ್ನುವಂತಹ ಚರ್ಚೆ ಇನ್ನೊಂದು ಕಡೆಗಿದೆ. ಹಾಗಾಗಿ ಜನ ಯಾವುದನ್ನ ನೋಡಿ ಮತ ಹಾಕ್ತಾರೆ ಅನ್ನೋದನ್ನ ಕೇಳಕ್ಕೋಸ್ಕರನೇ ನಾನು ಇವತ್ತು mandya lok sabha ಕ್ಷೇತ್ರದಲ್ಲಿ ನನ್ನ ಬುಲೆಟ್ ರಿಪೋರ್ಟರ್ ಅನ್ನ ಮಾಡ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆಗೆ Mandya ದ ಒಳಗಡೆಗೆ ಹೋಗೋಣ, ಜನರನ್ನ ಮಾತನಾಡ್ಸೋಣ ಬನ್ನಿ. Mandya ದಲ್ಲಿ ಫೇಮಸ್ ಆಗಿ ಟೀ ಕುಡಿಯುವಂತ ಜಾಗ ಅಂತಂದ್ರೆ ಅದು ಈ ನಂದಿನಿ ಪಾರ್ಲರ್ ಜಾಗ. ಈ ಸರ್ಕಲ್ ಅಲ್ಲಿ ಇದೀನಿ, ಒಂದಿಷ್ಟು ಜನ ಮಾತಾಡಿಸ್ತೀನಿ, ನೋಡಿ ಏನ್ ಹೇಳ್ತಾರೆ ಅಂತ. ಟೀ ಕುಡಿತಾ ಇದಾರೆ. ಸರ್ ನಮಸ್ತೆ. ಏನ್ ಸರ್ ಈ ಸಲ ಯಾರು ಗೆಲ್ತಾರ ಅನ್ಸುತ್ತೆ ಇಲ್ಲಿ?
ಕುಮಾರಸ್ವಾಮಿ.
ಯಾಕೆ ಗೆಲ್ತಾರೆ?
ಯಾಕೆಂದ್ರೆ ಕುಮಾರಸ್ವಾಮಿ ಎರಡು ಸಾರಿ ಮುಖ್ಯಮಂತ್ರಿ ಆಗವ್ರೆ, ರೈತರ ನಾಡಿ ಮಿಡಿತ ಎಲ್ಲ ತಿಳ್ಕೊಂಡವ್ರೆ, ರೈತರಿಗೆ ಏನು ಸಹಾಯ ಮಾಡಬೇಕು ಅಂತ ಗೊತ್ತು.
ಹ್ಮ್ ಹಾ ಹಾ ಅಲ್ಲ, ಈಗ ಅವ್ರು ಮುಖ್ಯಮಂತ್ರಿ ಆದಾಗ ಮಾಡಿದ್ದಾರೆ, ಈಗ ಎಂ ಪಿ ಆದ್ರೆ ಏನ್ ಮಾಡಕ್ಕಾಗತ್ತೆ?
ನಾವೇನು ಯಾರನ್ನೂ ಕೇಳಬೇಕಾಗಿಲ್ಲ. ಈಗಲೂ ಎಲ್ಲ ಮಾಡ್ತಾರೆ ಅವರು. ಅವ್ರು ದುಡ್ಡು ತರೋದು ಗೊತ್ತು, ದುಡ್ಡು ಖರ್ಚು ಮಾಡೋದು ಗೊತ್ತು, ವ್ಯವಹಾರ ಪೂರ ಗೊತ್ತು ಅವ್ರಿಗೆ.
ಹ್ಮ್ ಹ್ಮ್
ಬೇರೆ ಅವ್ರಂಗೆ ರಿಜೆಕ್ಟ್ ಪೀಸ್ ಅಲ್ಲ ಅವರು.
ಏನ್ ಈ ಸಲ ಯಾರ್ ಗೆದ್ರೆ ಒಳ್ಳೇದ್ ಅನ್ಸುತ್ತೆ?
ಕುಮಾರಸ್ವಾಮಿ ಗೆದ್ರೆ ಮೋದಿ.
ಮೋದಿ ನೋಡೋಟ್ ಹಾಕೋರು ನೀವು?
ಮೋದಿ ನೋಟೆ ಓಟ್ ಹಾಕೋದು ನಾವು.
ಯಾಕೆ? ಏನ್ ಮಾಡಿದಾರ ಅಂತಾರೆ ಮೋದಿ ಅವರು?
ಅವರು ನಮಗೆ ಬ
ಏನು ಮಾಡೇ ಇಲ್ಲ.
ಹತ್ತು ವರ್ಷದಲ್ಲಿ ಯಾರು ಮಾಡಿರಲ್ಲ, ಅದನ್ನು ಇವರು ಮಾಡಿದ್ದಾರೆ.
ಏನ್ ಮಾಡಿದ್ದಾರೆ?
ಕಾಂಗ್ರೆಸ್ ಅವ್ರು ಏನು ಮಾಡಿರಲಿಲ್ಲ.
ಹ್ಮ್ ಹಾ ಹಾ ರೇಟ್ ಜಾಸ್ತಿ ಮಾಡ್ಬಿಟ್ಟಿದಾರಂತಾರೆ,
ಇಂಪ್ರೂವ್ಮೆಂಟು, ರೋಡ್ಸು ಇವೆಲ್ಲ ಭಾಳ ಚೆನ್ನಾಗಿದೆ. ರೇಟು ಎಲ್ಲಾರು ಬಂದಾಗಲೂ ಜಾಸ್ತಿ ಆಗುತ್ತೆ, ಸಂಬಳ ಜಾಸ್ತಿ ಕೊಡ್ತಾವ್ರಲ್ಲ,
ಸಂಬಳ ಜಾಸ್ತಿ ಕೊಡ್ತಾವ್ರ, ಅದಕ್ಕೆ ಅದಕ್ಕೆ ಈಕ್ವಲ್ ಆಗೈತಾ?
ಈಕ್ವಲ್ ಆಗುತ್ತೆ.
ಹಾ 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 ಹಾ. ಸರ್ ನಮಸ್ತೆ. ಯಾರ್ ಗೆದ್ರೆ ಒಳ್ಳೇದ್ ಅನ್ಸುತ್ತೆ Mandya ಕ್ಕೆ?
Mandya ದಲ್ಲಿ ಕುಮಾರಸ್ವಾಮಿ ಅವ್ರು ಗೆದ್ದರೆ ಒಳ್ಳೆಯದಂತ.
ಯಾಕೆ?
ಅವ್ರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು, ತುಂಬ ಅನುಭವ ಇದೆ.
ಹಾ
ಅವರು ವಿರೋಧ ಪಕ್ಷದಲ್ಲಿದ್ದಾಗ ಮೋದಿಯವ್ರ ಜೊತೆಲಿ ಬಾಂಧವ್ಯ ತುಂಬ ಚೆನ್ನಾಗಿತ್ತು. ಒಳ್ಳೆಯ ಹಣ ತಂದು ಕೆಲಸ ಅಭಿವೃದ್ಧಿ ಮಾಡ್ತಾರೆ ಅನ್ನೋದು ಉದ್ದೇಶ ಇದೆ.
ಸ್ಟಾರ್ ಚಂದ್ರು ಸ್ಟಾರ್ ಕುಲಾಯಿಸಲ್ವಾ?
ಖಂಡಿತ ಇಲ್ಲ ಸರ್.
ಯಾಕೆ?
ಅವರು ಈ ಕ್ಷೇತ್ರಕ್ಕೆ ಹೊಸಬ್ರು, ಉದ್ಯಮಿಗಳವರು. ಕುಮಾರಣ್ಣ ರಾಜಕಾರಣಿ, ಮಾಜಿ.
ಕುಮಾರಸ್ವಾಮಿ ಅವರು ಆ ಕಡೆ ಜಂಪ್ ಮಾಡ್ತಾರೆ, ಈ ಕಡೆ ಜಂಪ್ ಮಾಡ್ತಾರೆ, ಒಂದ್ ಕಡೆ ಕರೆಕ್ಟ್ ಆಗಿ ನಿಂತ್ಕೊಳ್ಳಲ್ಲ ಅಂತಾರೆ.
ಎಲ್ಲೋದ್ರು ಹೀರೋ ಇದ್ದಂಗೆ ಸ್ವಾಮಿ, ಎಲ್ಲೋದ್ರು ಅವ್ರು ನಿಭಾಯಿಸ್ಕೊ ಬರ್ತಾರೆ.
ಈ ಕರ್ನಾಟಕ ಅಲ್ಲ, ಈ ದೇಶದ ರಾಜಕಾರಣ ಸ್ಟಾರ್.
ಹಾ, ಸ್ಟಾರ್ ಚಂದ್ರು ಅವ್ರು ಹೇಳ್ತಾರೆ ನಾನು ಇಲ್ಲಿ ಅವನೇ ಮಣ್ಣಿನ ಮಗನೇ, ನಾನು ರೈತರ ಮಗನೇ ಅನ್ಕೊಂಡು.
ಅವ್ರು ಎಲ್ಲಿ Kumaraswamy local, actually Chandranna local ಅಲ್ವಲ್ಲ, ಇಲ್ಲ ಸರ್,
ಹಾಸನದವ್ರವ್ರು ಅಂತಾರೆ, ಒಂದ್ ರಾಮನಗರಕ್ಕೆ ಜಂಪ್ ಮಾಡ್ತಾರೆ, ಅದ್ ಬಿಟ್ರೆ ಚನ್ನರಾಯಪಟ್ಟಣಕ್ಕೆ ಜಂಪ್ ಮಾಡ್ತಾರೆ.
ಖಂಡಿತ ಸರ್. ಇವರು ಮಾಜಿ ಮುಖ್ಯಮಂತ್ರಿ, ಕರ್ನಾಟಕದ ಎಲ್ಲ ದೇವ್ರಿಗೂ ಮಣ್ಣಿನ ಮಗ ಅವರು. ಸ್ಟಾರ್ ಚಂದ್ರ ಅವರು ಲೋಕಲ್ಗಿಂತ ಅವ್ರ ಅಣ್ಣವ್ರು ಹೊರಗಡೆ ನಿಂತ್ಕೊಂಡಿದ್ದವರಲ್ಲ, ಅದಂಗ ಅವರು ಲೋಕಲ್ ಇರ್ತಾರ ಅವ್ರ ಅಣ್ಣ ಅಲ್ಲಿ ಬೇರೆ ಕ್ಷೇತ್ರದಲ್ಲಿ ಅವ್ರ ಅಣ್ಣ ಶಾಸಕರಾಗದ್ಮೇಲೆ ಇರ್ಲಿ.
ಹಾ ಹಾ, ನಾನು ಹುಟ್ಟಿದ್ದಿಲ್ಲೇ ಬೆಳೆದಿದ್ದಿಲ್ಲೇ ಅಂತಾರೆ.
ಕುಮಾರಣ್ಣ ಇವ್ರ ದೇಶಕ್ಕೆ ಅವರು ಮಣ್ಣಿನ ಮಗ ಇದ್ದಂಗೆ, ಎಲ್ಲ ಊರಿಗೂ ಮಗನೇ ಅವರು.
ಹಾ,
ಕುಮಾರಸ್ವಾಮಿ ಅವರು ಇದಾರಲ್ಲ ಸರ್,
ಬಟ್ ಏಳು ಜನ ಶಾಸಕರು ಇರೋದ್ರಿಂದ ಸ್ಟಾರ್ ಚಂದ್ರು ಅವ್ರಿಗೆ ಲಾಭ ಇಲ್ವಾ?
ಖಂಡಿತ ಖಂಡಿತ. ಲಾಸ್ಟ್ ಟೈಮ್ ಏಳು ಎಂಟು ಜನ ಶಾಸಕರಿದ್ರು, ನಿಖಿಲ್ ಸೋಲಾಯ್ತು.
ಹಾ,
ಈ ಸಾರು ಅದೇ ಮರಿ ಕಳ್ಸುತ್ತೆ. ಸ್ಟಾರ್ ಚಂದ್ರು ಅವರು ಏಳು ಜನ ಶಾಸಕರಿದ್ರು ಸೋಲ್ತಾರೆ, ಕುಮಾರಸ್ವಾಮಿ ಅವರು ಗೆಲ್ತಾರೆ ಸರ್.
ಯಾರು ಗೆದ್ರೆ ಒಳ್ಳೇದ್ ಅನ್ಸುತ್ತೆ Mandya ಕ್ಕೆ?
ಕುಮಾರಸ್ವಾಮಿ ಗೆದ್ರೆ ಒಳ್ಳೇದು.
ಯಾಕೆ
ಯಾಕೆಂದ್ರೆ ಅವ್ನು ರೈತರ ಸಲ ಹೋರಾಡ್ತಾನೆ, ಅದಕ್ಕೆ ಗೆಲ್ಬೇಕು ಅವರು.
ಯಾಕೆ ಉಳಿದವರೆಲ್ಲ ಓಡಲ್ವಾ?
ಹೋರಾಡಲ್ಲ.
ಬದುಕ್ ಕಟ್ಕೊಟ್ಟಿದೀವಿ ಅಂತಾರೆ ಡಿ ಕೆ ಶಿವಕುಮಾರ್ ಅವರು.
ಏನು ಕಟ್ಕೊಟ್ಟಿದ್ರು ಅವ್ರು ಬದುಕ, ಏನು ಬದುಕು ಕಟ್ಕೊಟ್ಟಿದ್ರು, ಏನು ಗ್ಯಾರಂಟಿ ಕೊಡಿದ್ರು?
ಗ್ಯಾರಂಟಿ ಕೊಟ್ಟಿದೀವಿ, ಬಸ್ ಫ್ರೀ ಕೊಟ್ಟಿದೀವಿ ಹೆಣ್ಮಕ್ಳಿಗೆ.
ನಮ್ಮ ದುಡ್ಡು ನಮಗೆ ಕೊಡ್ತಾರೆ ಅಷ್ಟೇ. ಆರು ರೂಪಾಯಿ ಇದು ಇಪ್ಪತ್ತು ಹದಿಮೂರು ಹದಿನಾರು ರೂಪಾಯಿ ಸೋಪ ಇಪ್ಪತ್ತಾರು ರೂಪಾಯಿ ಮಾಡೋರೆ. ಇವಾಗ ಯಾವ್ದು ನೂರು ರೂಪಾಯಿ ಹುಳಿ ಬೆಳೆಕಾಳ ನೂರ ಎಂಬತ್ತು ರೂಪಾಯಿ ಮಾಡೋರೆ. ಅಲ್ಲಿ ನಮ್ಮ ನಮ್ಮ ದುಡ್ಡು ತಗೊಂಡು ನಮಗೆ ಕೊಡ್ತಾರೆ ಅಷ್ಟೇ.
ಅದು ಮೋದಿ ಅವ್ರು ಮಾಡಿದಾರ ಅಂತ ಹೇಳೋದು.
ಅಲ್ಲ, ಇಲ್ಲಿ ಕೇ ರಾಜ್ಯದಲ್ಲಿ ಮಾಡಿರೋದು, ಕೇಂದ್ರದಲ್ಲೆಲ್ಲ ಮಾಡಿರೋದು ಕಾಳಿಂದ ಎಲ್ಲನ ಇಲ್ಲಿ ಎಲ್ಲನೂ ಇಲ್ಲಿ ನಮ್ಮ ದುಡ್ಡು ತಗೊಂಡು ನಮಗೆ ಕೊಡ್ತಾವ್ರೆ ಅಷ್ಟೇ.
ಬೆಲೆ ಏರಿಕೆ ಎಲ್ಲ ಕೇಂದ್ರದಂತಾನೆ. ಹಾ,
ನಮ್ಗೆ ಉಣ್ಣು ಕಿಟ್ ಮಾಡ್ದಂಗೆ ಮಾಡ್ತಾವ್ರೆ ಅಷ್ಟೇ. ಇವ್ರೆಲ್ಲ ಕೊಟ್ಟಿ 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 ಕೊಟ್ಟಿ.
ಹೆಣ್ಮಕ್ಳು ಹಾಕಲ್ವಾ?
ಹಾಂ, ಅದೇ ಅಲ್ವಾ? ಹಾಕಲ್ಲ ಅವರು, ಹಾಕಲ್ಲ ಅವರು ಹಾಕಲ್ಲ.
ನೀವೇನೋ ಗಂಡು ಮಕ್ಳು ಹೇಳ್ಬೋದು. ಯಾಕೆ ಹಾಕಲ್ಲ?
ಅದಕ್ಕೆ ಅವ್ರಿಗೆ ನೂರು ರೂಪಾಯಿ ಮೇಲೆ ನೂರ ನೂರ ಎಂಬತ್ತು ಹಾಕಿದ್ರೆ ಅದಕ್ಕೆ ಹಾಕಲ್ಲ ಅವರು.
ಹಾಕಲ್ವಾ?
ಹಾಂ ಹಾಂ, ಅದಕ್ಕೆ ಹಾಕಲ್ಲ.
ಇಲ್ಲಿ ರೇಟ್ ಜಾಸ್ತಿ ಆಗಿದ್ದಕ್ಕೆ. ಹಾ, ಎರಡ್ ಸಾವಿರ ರೂಪಾಯಿ ಬಂದ ತಕ್ಷಣ ಸುಮ್ಮನೆ ಇದ್ ಬಿಡ್ತಾರ?
ಹಾಂ, ಅಯ್ಯೋ ಎರಡು ಸಾವಿರ ರೂಪಾಯಿ ನಮ್ಮ ಅದೇ ನಮ್ಮ ದುಡ್ಡು ಕೊಡ್ತಾವ್ರ.
ನಿಮ್ದು ಗಂಡನ್ ಕಿತ್ಕೊಂಡಿರ್ಬೋದು, ಹೆಣ್ಮಕ್ಳಿಗೆ ಬರ್ತಿದೆ ತಾನೆ?
ನಮ್ಮ ದುಡ್ಡು ಅದೇ ನಮ್ಮ ದುಡ್ಡು ಕಿತ್ತು ಅವರು ಕೊಡ್ತಾವ್ರ ಅಷ್ಟೇ. ಗಂಡನ್ ಕಿತ್ತು ಎರ್ದಿ ಕೊಡ್ತಾವ್ರ.
ಆ ಹೆಣ್ಮಕ್ಳು ಹಾಕಲ್ವಾ?
ಗಂಡನ್ ಗೆಲ್ ಬಂದದ, ಗಂಡನ್ ಗೆಲ್ ಬಂದಲ್ಲ, ಗಂಡ ಗಂಡನ್ ತಾವ್ ದುಡ್ಡು ಗಂಡನ ಹತ್ರ ದುಡ್ಡು ಕಿತ್ತು ಹೆಣ್ಣು ಎರ್ತಿ ಕೊಡ್ತಾವ್ರ ಅವರು.
ಗಂಡಂದ್ರೆ ಹಾಕದೇ ಇರ್ಬೋದು, ಹೆಣ್ಮಕ್ಳು ಹಾಕಲ್ವಾ? ಹೆಣ್ಮಕ್ಳು ಹಾಕಲ್ವಾ?
ಅವ್ರು ಇದ್ರಲ್ಲಿ ಏನು ಕೊಡ್ತಾ ಇಲ್ಲ. ಅವ್ರು ನಮ್ಮ ಹತ್ರ ತಕ ತೆರಗಲ್ಲೂ ಕಟ್ತಾ ಇಲ್ಲ. ನಮ್ಮ ತಾವ್ ತಕೊಂಡ್ ನಮ್ಮ ತಾವ್ ಕಿತ್ಕೊತಾವ್ರೆ ಅಷ್ಟೇ.
ಸರ್ ನಮಸ್ತೆ.
ನಮಸ್ತೆ ಸರ್.
ಯಾರು ಗೆದ್ರು ಒಳ್ಳೇದು ಅನ್ಸುತ್ತೆ Mandya ದಲ್ಲಿ?
ಎಲ್ಲ ಗೆದ್ರು ಒಳ್ಳೇದೇ.
ಎಲ್ಲಾರು ಹೆಂಗ್ ಗೆಲ್ಲಕ್ಕಾಗತ್ತೆ? ಒಬ್ರು ಗೆಲ್ಬೇಕು, ಉಳಿದವ್ರು ಸೋಲ್ಬೇಕು.
ಹಾ, ನಮ್ಮ ಕುಮಾರಣ್ಣ ಗೆದ್ರೆ ಒಳ್ಳೇದು.
ಯಾಕೆ
ಯಾಕೆ ನಮ್ಮ ರೈತ ಬಂಧು ಅವನು.
ಅವ್ರು ಜಂಪಿಂಗ್ ಸ್ಟಾರ್ ಅಂತಾರೆ, ಒಂದ್ ಕಡೆ ಕಾಂಗ್ರೆಸ್ ಹೋಗ್ತಾರೆ, ಒಂದ್ಸಲ ಬಿಜೆಪಿ ಬರ್ತಾರೆ, ನಂಬೋದು ಹೆಂಗೆ ಅಂತಾರೆ.
ಏನೋ ನನ್ನ ಮನಸ್ಸಲ್ಲಿ ಬಂದದ್ದು ಕುಮಾರಣ್ಣ ಗೆಲ್ಬೇಕು, ರೈತ ಬಂಧು ಅಂತ ಕೇಳ್ತಾ ಇದ್ದೀನಿ ಸರ್.
ಹಾ, ಅಷ್ಟೇ.
ಹೌದು.
ಹೇಳಿ.
ಯಾರ್ ಗೆದ್ರೆ ಒಳ್ಳೇದ್ Mandya ಕ್ಕೆ?
Mandya ಕ್ಕೆ ನಮ್ಮ ಇವ್ರದ್ದು ಬರ್ಬೇಕು, ಸ್ಟಾರ್ ಚಂದ್ರು ಬರಬೇಕು, ಕಾಂಗ್ರೆಸ್ ಬರಬೇಕು.
ಕಾಂಗ್ರೆಸ್ ಬರ್ಬೇಕು.
ಹೌದು, ಯಾಕೆ ಅಂದರೆ ಈಗ ಅವರು ಕೆಲವೆಲ್ಲ ಗೊತ್ತಿರ್ತಿದೆ, ಇಲ್ಲಿ ನಮ್ಮ ಜನತೆ ನಾಡಿ ಮಿಡಿತ ಗೊತ್ತಿರ್ತಿದೆ.
ಯಾಕೆ?
ಆಮೇಲೆ ಮೋದಿಯವರು ಏನು ಮಾಡಿದ್ರು? ಹತ್ತು ವರ್ಷ ಹತ್ತು ವರ್ಷ ಬೇಕಾ? ಹತ್ತು ವರ್ಷ ಬರೀ ಆಶ್ವಾಸನೆಯನ್ನು ಕೊಡೋದು, ಸುಳ್ಳು ಆಶ್ವಾಸನೆ ಎಷ್ಟು ಅಂತ ವರ್ಷ ವರ್ಷ ಕೊಡೋಕ್ಕಾಗ್ತಿದೆ ಹೇಳಿ, ನೀವು ಹೇಳಿ. ಒಂದ್ಸಲ ಹೇಳ್ಬೋದು ಮನುಷ್ಯನಿಗೆ, ಎರಡು ಸಲ ಹೇಳ್ಬೋದು, ಐದು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು, ಇದು ಹೇಳ್ಕೊಂಡೇ ಬರ್ತಾವ್ರಲ್ಲ.
ಬಟ್ ಜನರಿಗೆ ತುಂಬಾ ವಿಶ್ವಾಸ ಇದೆ ಮೋದಿ.
ವಿಶ್ವಾಸ ಇದೆ. ಈಗ ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ ಏನೋ ಮಾಡ್ತಾರೆ, ಏನು ಏನು ಮಾಡ್ತಾ ಇಲ್ವಲ್ಲ.
ಹಾ, ಏನು ಮಾಡ್ಲಾರ್ದೆ ಜನ ಗೆಲ್ಲಿಸ್ತಾರ?
ಹಾ, ಒಳ್ಳೆ ಕತೆ ಆಯ್ತಲ್ಲ, ಬರೀ ಆಶ್ವಾಸನೆ ಹೊಟ್ಟೆ ತುಂಬ್ತಿದ.
ಹಾ,
ಹೇಳಿ.
ಹಾ
ಇದು ಇವರು
ಅಲ್ಲ, ಹಂಗಾಗದಾಗಿದ್ರೆ ಜನ ಅವ್ರನ್ನ ಕೆಳಗಿಳಿಸ್ಬೇಕಾಗಿತ್ತಲ್ಲ, ಯಾಕೆ ನಂಬರ್ಸ್ ಗಳನ್ನ ಜಾಸ್ತಿ ಮಾಡ್ತಾರೆ?
ಇಳಿಸ್ತಾರೆ ಬಿಡಿ, ಇಳಿಸ್ತಾರೆ ಇಳಿಸ್ತಾರೆ ಈಗ ಇಳಿಸ್ತಾರೆ.
ಇಳಿಸ್ತಾರ? ಹೆಂಗ್ ಇಳಿಸ್ತಾರೆ?
ಹೆಂಗ್ ಇಳಿಸ್ತಾರೆ ಅಂದ್ರೆ ಓಟ್ ಹಾಕಿ ಇಳಿಸ್ತಾರೆ. ಏನೇನು ಕೈಯಿಂದ ಎಳ್ಕೊಂಬಂದು ಎಳ್ಕಾಯ್ತದೆ.
ಈಗ ಈಗ ಸ್ಟಾರ್ ಚಂದ್ರುಗ್ ಏನ್ ನೋಡಿ ಓಟ್ ಹಾಕ್ತಾರೆ ಜನ? ಸ್ಟಾರ್ ಚಂದ್ರು ಅವ್ರಿಗೆ ಏನ್ ನೋಡಿ ಓಟ್ ಹಾಕ್ತಾರೆ?
ಅವನು ಇಲ್ಲಿ ಜಿಲ್ಲೆ ಅವನು.
ಇಲ್ಲಿ ಅವರು ನೋಡೇ ಇಲ್ಲ ಅಂತಾರೆ ತುಂಬಾ ಜನ.
ಹಾ, ಕಾಂಗ್ರೆಸ್ ನೋಡ್ತಾರೆ, ಕಾಂಗ್ರೆಸ್ ನೋಡ್ತಾರೆ.
ಅಲ್ಲ, ನೋಡೇ ಇಲ್ಲ ಅಂತಾರೆ ಅವ್ರನ್ನ ಇಲ್ಲಿ.
ಕಾಂಗ್ರೆಸ್ ಯಾಕೆ ನೋಡಲ್ಲ ನಾಗಮಂಗಲದವ್ರು? ಹೆಂಗಾರೆ ಇವರು ಹೊಳೆ ನರಸೀಪುರದಿಂದ ಬಂದವ್ರು ನೋಡೋರು
ಇಡೀ ಕರ್ನಾಟಕ ನೋಡೋದಿಲ್ಲ ಅವ್ರನ್ನ, ಇಡೀ ಕರ್ನಾಟಕ ನೋಡೈತಲ್ಲಪ್ಪ ಕುಮಾರಸ್ವಾಮಿನ.
ಎಲ್ಲ ನೋಡೋರು ಹಂಗಾರೆ? ಎಲ್ ಸ್ವಾಮಿ, ಅಲ್ಲ ಸ್ವಾಮಿ, ಅಲ್ಲ ಈಗ
ಏನ್ ಮಾತಾಡ್ತೀರಿ?
ಒಂದ್ ಒಂದ್ ನಿಮಿಷ.
ಈಗ ಇಂದಿರಾ ಗಾಂಧಿನು ಈಗ ಎಲ್ಲರಿಂದ ಬಂದಿರೋ, ಬೇರೆ ದೇಶದಿಂದ ಬಂದವರೆಲ್ಲ, ಬೇರೆ ರಾಜ್ಯದಿಂದ ಬಂದವರೆಲ್ಲ ಗೆದ್ದವ್ರೆ.
ಹಾ ಹಾ
ಇಲ್ಲಿ ಅವರೇ ತಾನೇ ಅವರು. ಈಗ ಈಗ Mandya ದಲ್ಲಿ ಹಣೆ ಬರೋ ಅಷ್ಟೇ ತಾನೆ, ಕೆಲ ವರ್ಗಗಳಿಂದಾನೇ ಬಂದಿರೋದು, ಎಂ ಪಿ ಆಗಿರೋದು.
ಹಾ ಇಲ್ಲಿಯವ್ರು ಯಾರು ಇಲ್ಲ.
ಮಾದೇಗೌಡರು ಬಿಟ್ರೆ ಇನ್ಯಾರವ್ರೆ?
ಹಾ
ಸ್ವಲ್ಪ ಇರಪ್ಪ. ಮಾದೇಗೌಡರು ಬಿಟ್ರೆ ಇಲ್ಲಿ ಬೇರೆ ಯಾರವ್ರೆ?
ಹಾ ಒಂದ್ ನಿಮಿಷ ಇರೋಣ.
ಸ್ವಾಮಿ, ಯಾರು ಏನಾರ ಹೇಳಿ ನಮ್ಮ ಅಭಿಪ್ರಾಯ ಹೇಳ್ತೀವಿ.
ಕರೆಕ್ಟ್ ಸರ್, ತಪ್ಪೇನಿಲ್ಲ.
ಏನು ಯಾಕೆ ಹೇಳಕ್ಕಾಗಲ್ಲ? ಇದು ಸ್ವಾತಂತ್ರ್ಯ ತಕೊಂಡು ಹುಟ್ಟಿದ್ರು ನನ್ನ ಮಕ್ಕಳು ನಾವು.
ಕರೆಕ್ಟ್, ತಪ್ಪೇನಿಲ್ಲ. ಕರೆಕ್ಟ್
ಗುಲಾಮ್ಗಿರಿ ಇಲ್ಲ, ನಲ್ವತ್ತೇಳರಿಗಿಂತ ಇಲ್ಲ, ಐವತ್ತೆರಡರಲ್ಲಿ ಹುಟ್ಟಿದ್ದೀನಿ ನಾನು.
ಕರೆಕ್ಟ್ ಇದೆ ನೀವು ಹೇಳೋದು.
ಯಾಕೆ ಹೇಳ್ತಾರೆ? ಏನ್ ಕದ್ ಸಾಯಿಸ್ತಾರ? ಬಿಡ್ಲಿ, ಎಪ್ಪತ್ತೆರಡು ವರ್ಷ ಸತ್ತೋಯ್ತೀನಿ, don't ಕೇರ್.
ಆಯ್ಸೋದೆಲ್ಲ ಏನಿಲ್ಲ, ಇರುತ್ತೆ.
ನಾನು ನಾನು ಹತ್ತು ವರ್ಷ ಬಿಜೆಪಿಲೇ ಇದ್ದೆ ಕಾರ್ಯಕರ್ತನಾಗಿ, ಹತ್ತು ವರ್ಷ ಇದ್ದೆ, ಏನ್ ಪ್ರಯೋಜನ ಇಲ್ಲ.
ಹಾ ಅಂತವೆಲ್ಲ ಮಾತಾಡ್ತಾರೆ, ಅಂತವೆಲ್ಲ ಮಾತಾಡ್ತಾರ,
ಏ ಮಾತಾಡ್ ಮಾತಾಡಕ್ಕೆ ಕೆಲವ್ರು ಮಾತಾಡಕ್ಕೆ ಬಿಟ್ಟವ್ರೆ.
ಅಂತವೆಲ್ಲ ಮಾತಾಡ್ತಾರ. ಶೋಭೆ ಶೋಭೆ ತರಲ್ಲ ಹಂಗೆಲ್ಲ, ಹಂಗೆಲ್ಲ ಮಾತಾಡ್.
Mandya ಕ್ಕೆ ನಿಮ್ ಕುಮಾರಸ್ವಾಮಿ ಏನ್ ಮಾಡವ್ರೆ ಅನ್ನೋದ ಒಂದ್ ಸ್ವಲ್ಪ ಯಾವ್ದಾರ ಒಂದ್ ರೋಡ್ ಎಲ್ಲ ಒಂದ್ ಇದು ಎಲ್ಲ ತೋರಿಸ್ಕೊಡಿ.
ಈಗ ಸ್ಟಾರ್ ಚಂದ್ರು ಅವ್ರು ಏನ್ ಮಾಡಿದಾರೆ ಅಂತ ಕೇಳ್ತಾರೆ.
ಸ್ಟಾರ್ ಈಗ ಹೊಸ್ದಾಗ್ ಬಂದಿದ್ದಾರೆ, ಏನೋ ಮಾಡ್ಬೋದು, ನಮ್ ತಾಲೂಕ್ನವರು ನಮ್ ಡಿಸ್ಟ್ರಿಕ್ಟ್ನವರು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ನಮ್ಗೆ ಅಭಿಲಾಷೆ ಇದೆ ಸರ್.
ಏನ್ ನೋಡ್ ಹಾಕ್ತಾರೆ ಜನ ಓಟು?
ಏನ್ ನೋಡು ಅಭಿವೃದ್ಧಿ ನೋಡಾಕ್ತಿವಿ ಅಷ್ಟೇ, ಇನ್ನೇನ್ ನೋಡಾಕು ನಾವು?
ಅಭಿವೃದ್ಧಿನೇ ಆಗಿಲ್ಲ ಅಂತಾರೆ,
ಆಗ್ತಾ ಇನ್ಮೇಕ್ ಆಗುತ್ತೆ. ಇನ್ನು ಹತ್ತು ತಿ- ಹತ್ತು ತಿಂಗಳಲ್ಲಿ.
ಗ್ಯಾರ ಗ್ಯಾರಂಟಿಗಳಿಗೇನೆ ಎಲ್ಲಾ ದುಡ್ಡು ಕೊಟ್ಕೊಂಡು ಕೂತಿದಾರೆ ಅಂತಾರೆ.
ಅಯ್ಯೋ, ಗ್ಯಾರಂಟಿಗಳು ಅವಾಗ ಮಾಡಿದಾಗ ಏನಂದ್ರು, ಅವ್ರ ಕೈಲಿ ಮಾಡೋಕ್ ಆಗೋದಿಲ್ಲ ಅಂದ್ರು. ಮಾಡಾದ್ಮೇಕಂದ್ರು ಅವ್ರು ಮಾಡ್ಬಿಟ್ಟು ಲೂಟಿ ಮಾಡಾಕ್ ಬಿಟ್ರು ಅಂದ್ರು. ಈಗ ದೇಶ ಹಾಳು ಮಾಡಾಕ್ ಬಿಟ್ರು ಅಂದ್ರು. ಹೆಂಗಸ್ರನ್ನ ಲುಚ್ಚ ಮಾಡಾಕ್ ಬಿಟ್ರು ಅಂದ್ರು. ಇದಕ್ಕೇನು ಮಾಡೋಕ್ ಆಗೋದಿಲ್ಲ ಸರ್.
ಅದ್ ಹಂಗೆ ಇರೋದಾ? ಓಕೆ, ಮುಂದೆ ಹೋಗೋಣ, ಇನ್ನೊಂದಿಷ್ಟು ಜನನ ಮಾತಾಡ್ಸೋಣ ಬನ್ನಿ. ಸೊ Mandya ದ ಬಸ್ ಸ್ಟ್ಯಾಂಡ್ ನ ಮುಂಭಾಗದಲ್ಲಿ ಇದೀನಿ ಈಗ. ಇಲ್ಲೊಂದಿಷ್ಟು ಜನ ಇದ್ದಾರೆ, ಮಾತಾಡ್ಸುವಂತ ಕೆಲಸ ಮಾಡ್ತೀನಿ. ಸರ್ ನಮಸ್ತೆ, ಯಾರಿಗಿದ್ರೆ ಒಳ್ಳೇದನ್ಸುತ್ತೆ Mandya ದಲ್ಲಿ?
Mandya ದಲ್ಲಿ ಈಗ ದಳ ಇದೆ, ಮತ್ತು ಬಿ ಜೆ ಪಿ ಮುಖ್ಯ.
ಹಾ ಹಾ
ಮೋದಿಯವ್ರು ಬಂದರೆ ಭಾಳ ಒಳ್ಳೆಯದು.
ಸ್ಟಾರ್ ಚಂದ್ರ ಅವ್ರು ಸ್ಟಾರ್ ಕುಲಾಯಿಸುತ್ತೆ ಅಂತಾರೆ ಈ ಸಲ.
ಏನೋ ಗುರ್ತಿರೋರು ಒಬ್ರು ಹೇಳ್ತಾರೆ, ಗುರ್ತಿಲ್ಲದೆ ಇರೋರು ನನ್ನಂತಾನೆ ಹೇಳಲ್ಲ.
ಹೇಳಲ್ವಾ? ಯಾಕೆ ಹೇಳಲ್ಲ?
ಗೊತ್ತಿಲ್ಲ ಅಲ್ಲ ನಮಗೆ ಅವರು.
ಅವ್ರಿಗೆ ಗ್ಯಾರಂಟಿ ಲಾಭ ಆಗ್ಬೋದಲ್ವಾ? ಏಳು ಜನ ಶಾಸಕರಿದ್ದಾರೆ, ಗ್ಯಾರಂಟಿಗಳ ಅಸ್ತ್ರ ಇದೆ, ಹೆಣ್ಣು ಮಕ್ಳು ಓಟ್ ಹಾಕ್ತಾರೆ.
ಶಾಸಕರು ಏಳು ಜ ಏಳು ಜನ ಶಾಸಕರಿದ್ರು ಜನಗಳಲ್ಲಿ ಅಭಿಪ್ರಾಯ ಇರೋದು ಅದೇನೇ ಮಾಡಿದ್ರು ತಪ್ಸೋಕ್ಕಾಗಲ್ಲ.
ಹ್ಮ್ ಹಾ, ಯಾರು ಗೆದ್ರೆ ಒಳ್ಳೇದ್ ಅನ್ಸುತ್ತೆ Mandya ಕ್ಕೆ?
ಕಾಂಗ್ರೆಸ್ ಬಂದರೆ ಒಳ್ಳೆಯದು.
ಯಾಕೆ?
ಯಾಕೆ ಅವರೆಲ್ಲ ಒಳ್ಳೆ ಬಡವ್ರಿಗೆ ಮತ್ತು ಎಲ್ಲ ಸರ್ವ ಜನಾಂಗಕ್ಕೂ ಒಳ್ಳೆ ಕ್ಯಾ ಇದು ಕಾರ್ಯ ಮಾಡ್ತಾಯಿದ್ದಾರೆ.
ಹ್ಮ್ ಹಾ
ಇದು ಕರ್ನಾಟಕ ಅಂದರೆ ಕುವೆಂಪು ಅವರು ಹೇಳ್ದಂಗೆ ಎಲ್ಲ ಸಮುದಾಯದ ಚ ಚ ತೋಟ ಇದು.
ಹಾ ಬಟ್ ಎಲ್ಲಿ ಗಲಾಟೆ ಆಗ್ತಾ ಇದೆ, ಸಾಯ್ತಾ ಇದಾರೆ, ಕೊಲೆ ಮಾಡ್ತಾ ಇದ್ದಾರೆ, ಜೈ ಶ್ರೀರಾಮ್ ಅನ್ನುವಂಗಿಲ್ಲ, ಇಲ್ಲಿ ಹನುಮಾನ್ ಚಾಲೀಸ ಪಠನೆ ಮಾಡುವಂಗಿಲ್ಲ.
ಯಾವಾಗಲ ಯಾರು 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 ಅವೆಲ್ಲ ಸುಳ್ಳು. ಅಲ್ಲಿ ಅವೆಲ್ಲ ಅಲ್ಲಿ ನೋಡಿ, ಅವೆಲ್ಲ ಅವೆಲ್ಲ ಜಾತ್ಯತೀತ ರಾಷ್ಟ್ರ ಇದು, ಆ ಥರ ಅವಕಾಶ ಇಲ್ಲ.
ಯಾರಿಗ್ ಜಾತ್ಯತೀತ ರಾಷ್ಟ್ರ? ಹಿಂದೂಗಳಿಗೆ ಮಾತ್ರ ಜಾತ್ಯತೀತ ಅನ್ಬೇಕಾ, ಇನ್ನೊಬ್ಬರಿಗಿಲ್ವಾ?
ಎಲ್ರಿಗೂ ಎಲ್ಲರೂ ಸರ್ವರಿಗೂ ಸರ್ವರಿಗೂ ಸರ್ವ ಜನಾಂಗದ ಶಾಂತಿ ತೋಟ ಇದ್ದಂಗೆ.
ಇಲ್ಲಿ ಹುಬ್ಳಿಯಲ್ಲಿ ಒಂದ್ ಕೇಸ್ ಆಯ್ತು, ಈಗ ಹೋಗ್ಬಿಟ್ಟು ಕೊಲೆ ಮಾಡಿದ್ರು.
ಯಾವ ಎಲ್ಲಿ ನಿರಂತರ ನಡೀತಾವೆಲ್ಲ ಅವ ಇವೆಲ್ಲ ಏನು ಮಾಡೋಕ್ಕಾದವೆಲ್ಲ ಅಪರೂಪಕ್ಕೆ ನಡೆಯೋ ಇವೆಲ್ಲ.
ಹಾ ಹಾ ಏನ್ ಸರಿ, ಈ ಸಲ ಯಾರ್ ಗೆಲ್ತಿದ್ರೆ ಒಳ್ಳೇದ್ ಅನ್ಸುತ್ತೆ?
ಹಾಂ,
ಸರ್, ಕಾಂಗ್ರೆಸ್ ಪಕ್ಷ ಒಳ್ಳೆ ಆಡಳಿತ ಮಾಡ್ತಾ ಇದೆ.
ಹ್ಮ್
ಬಡತನ ಕುಟುಂಬದಿಂದ ಹೆಣ್ಮಕ್ಳ ತಾಳಿಂದ ಗಂಡು ಮಕ್ಳ ತಾವರೆಗೂ.
ಹಾ
ಈಗ ನಾವು ಹುಟ್ಟಿಸ್ ತಂದೆ ತಾಯಿಗೂ ನಮ್ಮ ಅನ್ನ ಆಗ್ತಾ ಇಲ್ಲ. ಏನೋ ಒಂದು ಜಾಬ್ ಸೇರ್ಕೊಂಡು ಮನೆ ಸೇರ್ಕೊಂಡಾಮಿ, ತಾಯಿಗಳ ಬೀದಿ ಪಾಲ್ ಮಾಡಾಮಿ, ನಾಯಿಗಳು ಸಾಕತ್ತಾಮಿ ಮನೇಲಿ.
ಹಾ ಹಾ ಹಾ
ಅವ್ರಿಗೆ ಅನ್ನ ಆಗ್ತಾ ಇದೆ ಅಂದರೆ ಕಾಂಗ್ರೆಸ್ ಸರ್ಕಾರ ಅದ್ರಲ್ಲಿ ಎರಡು ಮಾತಿಲ್ಲ, ಒಳ್ಳೆ ಆಡಳಿತ ಮಾಡ್ತಾವ್ರೆ. ಆ ಭಗವಂತ ಆಯುಷ ಆರೋಗ್ಯ ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ಇನ್ನೂ ಯಥೇಚ್ಛವಾಗಿ ಇನ್ನೂ ಹತ್ತು ವರ್ಷ ಬರಲಿ ಅಂತ.
star ಚಂದ್ರು ಯಾರು ಅಂತಾನೆ ಗೊತ್ತಿಲ್ಲ ಅಂತಾರೆ ಜನ.
ನಾವು ಯಾರು ಗೊತ್ತಿಲ್ಲದೆ ಇರೋ ಆಡಳಿತಕ್ಕೆ ಬಂದಮೇಲೆ ಒಳಕ್ಕೆ ಅವ್ರು ನಮ್ಮವನೇ, ನಮ್ಮಣ್ಣೆ, ತಾಯಿ ತಂದೆ ಸಮಾನ ಪಟ್ಟವರು ಅವರು ಸಹ.
ಹಾ, ಬಹಳ ಕಷ್ಟ ಅಂತಾರೆ ಕುಮಾರಸ್ವಾಮಿ ಮುಂದೆ.
ಹಾಂ, ಏನು ಕಂಠ ಸ್ಟಾರ್ ಚಂದ್ರ ಗೆಲ್ತಾರೆ, ಅವ್ರ ಹೆಸರೇ ಸ್ಟಾರ್ ಚಂದ್ರು ಅಂತ, ಅದ್ರಲ್ಲಿ ಎರಡು ಮಾತಿಲ್ಲ ಸರ್.
ಬಟ್ ತುಂಬಾ ಜನ ಹೇಳ್ತಾರೆ ಸ್ಟಾರ್ ಚಂದ್ರು ಇವಾಗಿದ್ದಾರೆ, ಸೋತ ಮೇಲೆ ಚಂದ್ರು ಅಷ್ಟೇ ಇರ್ತಾರೆ, ಸ್ಟಾರ್ ಹೊಟ್ಟೋಗ್ಬಿಡುತ್ತೆ ಅಂತೆ.
ಏ ಯಾ ಮುಂದೆ ಆಗೋದು ನಮಗೆ ಗೊತ್ತಿಲ್ಲ ಸರ್. ಇವತ್ತಿಗೆ ಸ್ಟಾರ್ ಚಂದ್ರು ಅವ್ರು ಚೆನ್ನಾಗದ, ಅವ್ರು ಸ್ಟಾರ್ ಚಂದ್ರು ನಿನ್ನೆ ಗ್ರಾಮಾಂತರಕ್ಕೆಲ್ಲ ಬಂದಿದ್ರು, ಇವತ್ತು ನಾಳೆ ಅವ್ರದ್ದು ಮೆರವಣಿಗೆ ಇದೆ.
ಓಕೆ ಎಸ್ ಓಕೆ.
ಒಳ್ಳೆ ಆಡಳಿತ ಮಾಡ್ತಾವ್ರೆ ಸರ್, ತುಂಬ
ಅವ್ರ ಹೆಸರಲ್ಲೇ ಸ್ಟಾರ್.
ಇಲ್ಲಿ ನೋಡಿ, ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಫ್ರೀ ಬಸ್ಸು, ಜನ ಕ್ಯೂ ಅಲ್ಲಿ, ಹೆಣ್ಮಕ್ಳಂತೂ ಫುಲ್ ರಶ್ ಅಲ್ಲಿ ಇದ್ದಾರೆ. ನಮಸ್ತೆ ಮೇಡಮ್, ಯಾರ್ ಗೆದ್ರೆ ಒಳ್ಳೇದು ಅನ್ಸುತ್ತೆ Mandya ದಲ್ಲಿ?
Mandya ಅಲ್ಲ, ನಾಗಮಂಗಲ.
ಕೋನ್ ಜೀತೆಗ ಯಾ ಪೇ, ಕೋನ್ ಜೀತ್ನೆ ಸೆ ಅಚ್ಚಾ ಹೋಗ? ಯಾರ್ ಗೆದ್ರೆ ಒಳ್ಳೇದು?
ಕಾಂಗ್ರೆಸ್ ಕಾಂಗ್ರೆಸ್.
ಕಾಂಗ್ರೆಸ್ ಗೆದ್ರೆ ಒಳ್ಳೇದು. ಯಾಕೆ, ಗ್ಯಾರಂಟಿನಾ? ಗ್ಯಾರಂಟಿ ಅನುಕೂಲ ಆಗಿದೆಯಾ? ಬಹಳ ಅನುಕೂಲ ಆಗಿದೆ, ಸೊ ಅದಕ್ಕೋಸ್ಕರನೇ ಕಾಂಗ್ರೆಸ್.
ಹ್ಞೂ, ಗ್ಯಾರಂಟಿ. ಹ್ಞೂ, ಭಾಳ ಅನುಕೂಲ ಆಗ್ತದೆ. ಕಾಂಗ್ರೆಸ್.
ಯಾರ್ ಗೆದ್ರೆ ಒಳ್ಳೇದು ಅನ್ಸುತ್ತೆ Mandya ದಲ್ಲಿ?
ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ?
ಅವ್ರು ಅನುಕೂಲ ಮಾಡ್ತಾಯಿದಾರೆ.
ಅನುಕೂಲ ಆಗಿದೆ, ಎರಡ್ ಸಾವಿರ ರೂಪಾಯಿ ಬಂದಿದೆ, ಫಸ್ಟ್ ಬಸ್ ಫ್ರೀ.
ದುಡ್ಡಿಂದಲ್ಲ, ಅವರು ಏನು ಜಗಳ ಇಲ್ಲ, ಬಡವ್ರಿಗೆ ಸ್ವಲ್ಪ ನೋಡ್ತಾರಲ್ಲ.
ಹಾ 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 ಅದಕ್ಕೋಸ್ಕರ. ಓಕೆ ಓಕೆ ಓಕೆ.
ದುಡ್ಡೇನಿಂದ ಏನು ಈಗ ಬರ್ತದೆ ಹೋಗ್ತದೆ ದುಡ್ಡು.
ಹಾ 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 ಬಟ್ ಅದನ್ನ ನೋಡಿ ಹಾಕಲ್ವಾ?
ಹಾಂ,
ಅದನ್ನು ಅದು ಅದು ಹಾಕಿ ಅಂತ ಹಾಕ್ತಾರಲ್ವಾ?
ನೋಡೋಣ, ಭಗವಂತ ಐತೆ, ನಾವು ಹೇಳ್ಕೊತ್ರೆ.
<laughs> ಓಕೆ. ಯಾರ್ ಗೆದ್ರೆ ಒಳ್ಳೇದ್ ಅನ್ಸುತ್ತೆ Mandya ದಲ್ಲಿ?
ಯಾರು ಗೆದ್ರು ಒಳ್ಳೇದು ಅಂತಂದ್ರೆ ಏನಿಲ್ಲ, ನಾವು ಕಾಂಗ್ರೆಸ್ ಬರಬೇಕು ಅಂತ ಆಸೆ.
ಯಾಕೆ,
ನಮ್ಗೆ ಅನುಕೂಲ ಐತೆ ಎಲ್ಲ.
ಹೆಂಗ್ ಅನುಕೂಲ ಆಯ್ತು?
ನಮಗೆ ಬಡವ್ರ ಬಗ್ಗರಿಗೆಲ್ಲ ಅಕ್ಕಿಗೆ ದುಡ್ಡು ಕಾಸು ನಮ್ಮ ಬಡವ್ರ ಬಗ್ಗರಿಗೆಲ್ಲ ಕೊಡ್ತಾವ್ರಪ್ಪ.
ಹಾ ಹಾ ಬಂದಿದ್ಯಾ?
ಹ್ಞೂ, ಬಂದದ್ದೆ ಬರ್ತದೆ.
ಬರ್ತಾ ಇದೀಯಾ ಈಗ್ಲೂ? ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ.
ಹಾಂ, ಹಾಕ್ತಾರೆ. ಫ್ರೀ ಬಸ್ಸು, ಅಕ್ಕಿ ಎಲ್ಲ ನಮ್ಗೆ ಒಳ್ಳೇದು.
ಹಾ ಹಾ ಒಳ್ಳೇದಾಗಿದೆ.
ಹ್ಞೂ, ಒಳ್ಳೇದಾಗದಪ್ಪ.
ಹಾ ಹಾ ಸೊ
ಹಾಂ, ನಮ್ಮ ಹುಡುಗರಿಗೆಲ್ಲ ಅದು ಎರಡು ಸಾವಿರ ಬಂದರೆ ಪಿಜ್ಜಾ ಪಿಜ್ಜಾ ನಮ್ಮ ಕಷ್ಟಕ್ಕೆ ಏನಕ್ಕಾದ್ರೂ ಒಂದು ಅನುಕೂಲ ಆಯ್ತದಪ್ಪ.
ಹೌದಾ?
ಆಯಿತು.
ತುಂಬಾ ಹಾ ಹಾ
ಗಂಡಸ್ರು ಕೊಟ್ಟರೆ ಕುಡ್ಕೊಳ್ಳೋತಾರೆ, ಹೆಂಗ್ಸ್ರಿಗೆ ಮಾಡೋರೆ ನಾವು ಅನುಕೂಲ ಪಡ್ಕೊತಾ ಇದ್ದೀವಿ.
ಹಾ ಈಗ ಮನೆಗ್ ಕೇಳೋದ್ ತಪ್ತಾ?
ತೆಪ್ಪದ ಅರ್ಧ ಬರಲ್ಲ ತೆಪ್ಪಸ.
<laughs> ಯಾರು ಯಾರ್ ಗೆದ್ರೆ ಒಳ್ಳೇದ್ ಅನ್ಸುತ್ತೆ Mandya ದಲ್ಲಿ? ಫೋನಲ್ಲಿ ಇದಾರ. ಹಾ, ಯಾಕೆ?
ಕುಮಾರಣ್ಣ. ಯಾಕೆ ಅಂದ್ರೆ ರೈತರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹಾ, ಹೆಣ್ಮಕ್ಳೆಲ್ಲ ಗ್ಯಾರಂಟಿ ನೋಡಿ ಕಾಂಗ್ರೆಸ್ಗೆ ಹಾಕ್ತಾರಂತಾರೆ.
ಹಾಗೆ ಏ, ಇಲ್ಲ, ನಾವೆಲ್ಲ ಹಾಕೋದೇ ಕುಮಾರಣ್ಣನ್ಗೆನೆ.
ಹಾ ಹಾ, ಹೆಣ್ಮಕ್ಳು ಹಾಕಲ್ವಾ ಗ್ಯಾರಂಟಿ ನೋಡಿ?
ಹಾಕ್ತಾರೆ ಗ್ಯಾರಂಟಿಯಾಗಿ, ಯಾಕೆ ಹಾಕಲ್ಲ?
ಹಾ
ಇವಾಗೆಲ್ಲ ಸ್ವಲ್ಪ ರೈತರಿಗೆಲ್ಲ ತೊಂದರೆ ಆಗಿದೆ.
ಹಾ
ಆ, ಮಳೆ ಇಲ್ಲ, ಬೆಳೆ ಇಲ್ಲ, ರೈತ ಎಲ್ಲ ಜಾಸ್ತಿ ಆಗಿದೆ ಎಲ್ಲ ರೀತಿಲೂ.
ಹಾ ಹಾ,
ನೋಡೋಣ ಯಾವ್ದು ಬರುತ್ತೆ ಅಂತ ಗೊತ್ತಿಲ್ಲ.
ಈಗ ಎರಡ್ ಸಾವಿರ ರೂಪಾಯಿ ಎಲ್ಲ ಕೊಟ್ಟಿದ್ರೆ, ಬಸ್ ಫ್ರೀ ಮಾಡಿದ್ರೆ ಅದೆಲ್ಲ ಅನುಕೂಲ ಆಗಲ್ವಾ?
ಆ, ಏನು ಬೇಡ ಬಿಡಿ, ಅದೇನು ಬೇಡಿ, ನಾವೇ ಹ್ಮ್ ತುಂಬಾ ಹೆಣ್ಮಕ್ಳಿಗಿದೆ.
ನಿಮಗ್ ಬೇಡ ಆಗೋದು, ಅಲ್ಲಿ ತುಂಬಾ ಹೆಣ್ಮಕ್ಳಿಗೆ ಲಾಭ ಆಗಿಲ್ವಾ?
ಈಗ ಹೆಣ್ಮಕ್ಳು ಹೇಳೋದೇ ಹಾಗೆ ಅಲ್ವಾ, ಈಗ ಬೇಡ ಅಂತಾನೆ ಹೇಳ್ತಾ ಇರೋದು.
ಹಾ ಹಾ, ಎಲ್ಲಿ ತುಂಬಾ ಜನ ಬೇಕು ಅಂತಾರೆ, ಇದ್ರೆ ಒಳ್ಳೇದಂತ ಹೇಳಿ.
ಹ್ಮ್ ಕೆಲವ್ರು ಅಂತಾರೆ. ಇವಾಗೇನ್ ಸದ್ಯಕ್ಕೆ ನಾ ಈಗ ಎಲ್ಲರ ಅನಿಸಿಕೆನೇ ಅದೇನೇ ಇರೋದು, ಕುಮಾರಣ್ಣ ಬರ್ಲಿ ಅಂತಾನೆ ಇರೋದು.
ಕುಮಾರಣ್ಣನೇ ಬರ್ಲಿ ಅಂತ. ಅಮ್ಮ ನಮಸ್ತೆ, ಯಾರ್ ಗೆದ್ರೆ ಒಳ್ಳೇದ್ ಅನ್ಸುತ್ತೆ ನಿಮಗ್ Mandya ದಲ್ಲಿ?
Mandya ದಲ್ಲಿ ಕಾಂಗ್ರೆಸ್ ಬಂದ್ರೆ ಒಳ್ಳೇದು ಅನಿಸ್ತದೆ.
ಯಾಕೆ?
ಯಾಕೆ ಅಂದ್ರೆ ಈಗ ಮಾಡ್ಕೊಟ್ಟಿರೋದು ಎಷ್ಟೊಂದು ಇದ್ ಮಾಡಿಲ್ವಾ, ಸಹಾಯ ಮಾಡಿಲ್ವಾ?
ಏನ್ ಮಾಡಿದ್ರು?
ಈ ಎರಡ್ ಸಾವಿರ ರೂಪಾಯಿ ಮತ್ತೆ ಬಸ್ ಫ್ರೀ ಮತ್ತೆ ಇನ್ನ ಏನೇನ್ ಮಾಡಿದಾರಲ್ವಾ?
ಹಾ, ಓ, ಅದ್ ಅನುಕೂಲ ಆಗಿದ್ಯಾ?
ಹೌದು, ಆಗಿದೆ.
ಅದಕ್ಕೆ ಕಾಂಗ್ರೆಸ್. ಹಾ ಹಾ, ಈ ಗಂಡ್ ಮಕ್ಳು ಕೇಳೋದ್ ತಪ್ಪಿಟ್ಟಿದ್ಯಾ?
ಕಾಂಗ್ರೆಸ್. ಗಂಡ್ಮಕ್ಳು ಹ್ಞೂ ಕೇಳಿ ತಪ್ಪು. ಇವಾಗ ಅದನ್ನೇ ಅದು ತಪ್ಪಿದೆ.
ಅಲ್ಲ, ಈ ಗಂಡ್ ಮಕ್ಳ ಹತ್ರ ದುಡ್ಡು ಕೇಳ್ಬೇಕಿತ್ತಲ್ಲ. ಹಾ, ಆರಾಮಾಗಿದೆ ಇವಾಗ.
ಆರಾಮಾಗಿದೆ ಈಗ.
ಹಾ ಹಾ ಹಾ, ಸರಿ ಸರಿ.
ಹಿಂದೆ ರಾಜಕೀಯ ಆಡ್ತಿದ್ರು, ಹಿಂಗ ಆಡ್ಕೊಟ್ಲೆ ಆಡ್ಲಿಲ್ಲ. ಬನ್ನಿ ಇಂತ ಚಂಗಪ್ಪ ಹಿಂಗೆ ಇಪ್ಪತ್ತು ವರ್ಷ ಇಂದಿರಾ ಗಾಂಧಿ ಆಡ್ದ್ಮೇಲೆ ಹಿಂಗೆಲ್ಲ ಆಡಿದ್ರ, ಅರವತ್ತು ಹಿಂಗೆಲ್ಲ ಆಡ್ಲ.
ಹಾ ಹಾ ಹಾ, ರಾಜಕೀಯನೇ ಸರಿ ಇಲ್ವಾ?
ರಾಜಕೀಯನೇ ಸರಿ ಇಲ್ಲ. ಬಂದ
ಹಾ, ಯಾಕ್ ಯಾಕ್ ಸರಿ ಇಲ್ಲ?
ಜಗಳ ಅಲ್ಲ ನಿನ್ಗೆ.
<laughs>